ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. 2026ನೇ ವರ್ಷ ಮೇಷರಾಶಿಯವರಿಗೆ ಸಾಮಾನ್ಯ ವರ್ಷವಲ್ಲ. ಇದು ನಿಮ್ಮ ಜೀವಿತದಲ್ಲಿ ದಿಕ್ಕು ಬದಲಾಯಿಸುವ ಮಹಾಪ್ರವಾಹದ ಕಾಲ. ಎಲ್ಲರೂ ಬದುಕಿನಲ್ಲಿ ಒಂದು ವರ್ಷದ ನಿರೀಕ್ಷೆ ಇಟ್ಕೊಂಡಿರ್ತಾರೆ. ಆದರೆ ಮೇಷರಾಶಿಯವರಿಗೆ 2026 ಆ ನಿರೀಕ್ಷೆಯನ್ನು ಮೀರಿದ ಅಸಾಧಾರಣ ಬಲಶಕ್ತಿ ಮತ್ತು ಅದೃಷ್ಟದ ಮೆರುಗನ್ನ ತರುತ್ತೆ. ಈ ವರ್ಷ ಶುರುವಾಗುವ ಕ್ಷಣದಿಂದಲೇ ನಿಮ್ಮೊಳಗಿನ ಜ್ವಾಲೆ ಹೊಸದಾಗಿ ಹೊತ್ತಿ ಉರಿಯೋದಕ್ಕೆ ಪ್ರಾರಂಭವಾಗುತ್ತೆ. ನೀವು ಯಾವಾಗಲೂ ಧೈರ್ಯಶಾಲಿಗಳಾಗಿರ್ತೀರಾ, ಸತ್ಯಕ್ಕೆ ನಿಂತವರಾಗಿರ್ತೀರಾ. ಆದರೆ 2026 ನಿಮ್ಮ ಆತ್ಮದೊಳಗಿನ ಮಲಗಿದ್ದ ಶೌರ್ಯವನ್ನ ಹೊರತೆಗೆದು ನಿಮ್ಮದೇ ಜೀವನವನ್ನ ಹೊಸ ರೂಪದಲ್ಲಿ ಕಟ್ಟಿಸಲು ತಯಾರಾಗ್ತಾ ಇರುವ ವರ್ಷ. ಈ ವರ್ಷ ನಿಮ್ಮ ಜೀವನವನ್ನ ಬದಲಾಯಿಸಿಕೊಳ್ಳುವ ಮೂರು ಮುಖ್ಯ ಗ್ರಹ ಚಲನೆಗಳು ನಡೀತಾ ಇವೆ. ಬೃಹಸ್ಪತಿ ನಿಮ್ಮ ಧೈರ್ಯವನ್ನ ಗಗನಕ್ಕೆ ಎತ್ತುತ್ತಾನೆ. ಶನಿ ನಿಮ್ಮ ಪರಿಶ್ರಮಕ್ಕೆ ಸ್ವರ್ಗದ ಪ್ರತಿಫಲವನ್ನ ನೀಡ್ತಾನೆ. ರಾಹು ನಿಮ್ಮ ಸೃಜನಶೀಲತೆಯನ್ನ ಜಾಗೃತಗೊಳಿಸಿ ಹೊಸ ದಾರಿಯನ್ನ ತೆರೆಸಿಕೊಡ್ತಾನೆ. ನೀವು ಇಷ್ಟು ವರ್ಷಗಳಿಂದ ನೀವು ಬೇಕೆಂದು ಯೋಚನೆ ಮಾಡಿದರೂ ಕೂಡ ಕೈ ಸೇರದಿದ್ದ ಅನೇಕ ವಿಷಯಗಳು ಈ ವರ್ಷ ನಿಮ್ಮ ಕಡೆ ಓಡಿ ಬರುತ್ತೆ. ನಿಮ್ಮ ಹೃದಯದಲ್ಲಿ ವರ್ಷಗಳಿಂದ ವಾಸವಿದ್ದ ಒಂದು ನೋವುಗಳು ಏನಿದೆ ಅವೆಲ್ಲವೂ ಕೂಡ ಧ್ವಂಸವಾಗುತ್ತೆ. ನಿಮ್ಮ ಕನಸಿನ ಮೇಲೆ ಹತ್ತಿದ ಕತ್ತಲೆಯ ಮೋಡಗಳು ಚಿಂದಿಯಾಗುತ್ತೆ. ನಿನ್ನ ಮೇಲೆ ಲೋಕ ಮಾಡಿದ ಅನ್ಯಾಯಕ್ಕೆ ದೇವರು ತಾನೇ ಉತ್ತರವನ್ನ ಕೊಡ್ತಾರೆ. 2026 ವರ್ಷ ಶುರುವಾಗ್ತಾ ಇದ್ದಂತೆ ನೀವಿನ್ನು ಹಿಂದಿನಿಂದ ಇದ್ದ ಹಾಗೆ ಇರೋದಿಲ್ಲ. ನಿಮ್ಮ ಕಣ್ಣು ಮೂಗಿನಲ್ಲಿ ಮೂಡುವ ಬೆಳಕು ಜನರಿಗೆ ಭಯವನ್ನ ಹುಟ್ಟಿಸುವಷ್ಟು ಬಲಶಾಲಿ ಆಗುತ್ತೆ. ನಿಮ್ಮ ಮಾತಿನ ಮೇಲೆ ಬೆಲೆ ಹೆಚ್ಚಾಗುತ್ತೆ. ಒಂದೇ ಒಂದು ಮಾತು ಹೇಳಿದ್ರೂ ಆ ಮಾತಿಗೆ ತೂಕ ಹೆಚ್ಚಾಗುತ್ತೆ. ನಿಮ್ಮ ಜ್ಞಾನ ಹೆಚ್ಚಾಗುತ್ತೆ. ನಿಮ್ಮ ದೃಷ್ಟಿ ಸ್ಪಷ್ಟವಾಗುತ್ತೆ. ನಿಮ್ಮ ನಡವಳಿಕೆಯಲ್ಲಿ ಹೊಸ ಉದಾತ್ತತೆ ಕಾಣಿಸುತ್ತೆ. ನಿಮ್ಮ ವ್ಯಕ್ತಿತ್ವದಲ್ಲಿ ಹೊಸ ಪ್ರಕಾಶ ಮೂಡುತ್ತೆ. ದಿನನಿತ್ಯದ ಸರಾಸರಿ ಜೀವನದಿಂದ ಹೊರಬಂದು ಹೊಸ ಸಾಹಸಕ್ಕೆ ಕಾಲಿಡುವ ಕ್ಷಣ 2026 ನಿಮಗಾಗಿ ಕಾಯ್ತಾ ಇದೆ. ಉದ್ಯೋಗದಲ್ಲಿ ದೊಡ್ಡ ಬದಲಾವಣೆ ಆಗಬಹುದು. ಹೊಸ ಹುದ್ದೆ, ಹೊಸ ಜವಾಬ್ದಾರಿ ನಿಮ್ಮನ್ನು ಎತ್ತರಕ್ಕೆ, ಒಂದು ಹೈಟ್ ಹಂತಕ್ಕೆ ನೀವು ಕೊಂಡೊಯ್ಯುವ ಒಂದು ಅವಕಾಶ ಬರುತ್ತೆ. ಇನ್ನು ಉದ್ಯೋಗ ಬದಲಾವಣೆ ಮಾಡಿದರೂ ಕೂಡ ಒಂದು ಹೆಚ್ಚಿನ ಒಂದು ವೇತನವನ್ನು ಪಡಿತೀರಾ ಮತ್ತು ನೀವು ಹುಡುಕ್ತಿದ್ದ ಗೌರವ ನಿಮ್ಮದೇ ಆಗುತ್ತೆ. ವರ್ಷಗಳ ಹಿಂದಿನಿಂದ ಮನಸ್ಸು ಹಿಂಡುತ್ತಿದ್ದ ಒಂದು ಬಿಸ್ನೆಸ್ ಐಡಿಯಾಗಳೇನಿದೆ ಅವೆಲ್ಲವೂ ಕೂಡ ಜೀವ ಪಡೆದಂತೆ ಅನಿಸುತ್ತೆ. ನಿಮ್ಮ ಕೈಯಲ್ಲಿ ಯಾವ ಕೆಲಸವನ್ನಿಟ್ಟರು ಕೂಡ ಅದು ಚಿನ್ನದಂತೆ ಆಗುತ್ತೆ. ಯಾರೂ ನೀವು ಮಾಡಲ್ಲ ಅಂದ್ಕೊಂಡ ಎಲ್ಲ ಕೆಲಸಗಳು ಕೂಡ ನೀವು ಅಷ್ಟು ಸುಲಭವಾಗಿ ಮಾಡ್ತೀರಾ.
ಜನ ಎಲ್ಲ ನಿಮ್ಮನ್ನು ನೋಡಿ ಆಶ್ಚರ್ಯ ಪಡ್ತಾರೆ. 2026ರಲ್ಲಿ ನಿಮ್ಮ ಧನಯೋಗವು ಪ್ರಬಲವಾಗುತ್ತೆ. ಹಣದ ಅಡಚಣೆಗಳೆಲ್ಲವೂ ಕೂಡ ಕರಗಿ ಹೋಗುತ್ತೆ. ಸಾಲಗಳಿದ್ರೆ ಕಡಿಮೆ ಆಗುತ್ತೆ. ಕೆಲವು ಜನರಿಗೆ ಬ್ಯಾಂಕ್ನಲ್ಲಿ ಅಸಹಜವಾದ ಲಾಭದಾಯಕ ಅವಕಾಶಗಳು ಅನ್ನೋವು ಸಿಗಬಹುದು. ಹೂಡಿಕೆ ಮಾಡಿದವರು ದ್ವಿಗುಣ ಫಲ ಪಡೆಯುವ ಪರಿಸ್ಥಿತಿಯನ್ನು ಉಂಟಾಗುತ್ತೆ. ಕುಟುಂಬದಲ್ಲಿ ಸಂತೋಷದ ಹೊತ್ತು ಮೂಡುತ್ತೆ. ಮಕ್ಕಳು ಸಾಧನೆ ಮಾಡ್ತಾರೆ. ಮನೆ ಜಗಳಗಳು ಕ್ಷೀಣಿಸುತ್ತೆ. ತಂದೆ ತಾಯಿ ಆಶೀರ್ವಾದ ಹೆಚ್ಚಾಗುತ್ತೆ. ಮನೆಯಲ್ಲಿ ಉತ್ಸವದಂಥ ಪರಿಸ್ಥಿತಿ ಹಲವಾರು ಬಾರಿ ಬರುತ್ತೆ. ನಿಮ್ಮ ಹಳೆಯ ವ್ಯಥೆಗಳು, ಕುಟುಂಬದೊಳಗಿನ ಒಂದು ಕಡು ಬೆರಗುಗಳು ಎಲ್ಲವೂ ಕೂಡ ಧ್ವಂಸವಾಗುತ್ತೆ. ಮನೆಗೆ ಶುಭ ಶಕ್ತಿಯ ಪ್ರವೇಶವಾಗುತ್ತೆ. ಸ್ನೇಹ ಸಂಬಂಧಗಳು ಬಲವಾಗುತ್ತೆ. ಹಳೆಯ ಸ್ನೇಹಿತರು ಹಿಂದಿರುಗ್ತಾರೆ. ಹೊಸ ಒಂದು ಜನ ನಿಮ್ಮ ಜೀವನಕ್ಕೆ ಬರ್ತಾರೆ. ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಬಲವಾಗುತ್ತೆ. ಸಂಬಂಧಗಳಲ್ಲಿ ಪ್ರೀತಿ ಹೆಚ್ಚಾಗುತ್ತೆ. ತಪ್ಪು ಅರ್ಥ ಮಾಡಿಕೊಂಡವರೆಲ್ಲರೂ ಕೂಡ ನಿಮ್ಮ ನಿಜವಾದ ಗುಣವನ್ನು ನೋಡ್ತಾರೆ ಮತ್ತು ತಮ್ಮ ತಪ್ಪನ್ನು ಒಪ್ಪಿಕೊಂಡು ನಿಮ್ಮ ಬಳಿಗೆ ಬರ್ತಾರೆ. 2026ರಲ್ಲಿ ನಿಮ್ಮ ಆರೋಗ್ಯ ಕೂಡ ನಿಮ್ಮ ಸಹಾಯಕ್ಕೆ ಬರುತ್ತೆ. ದೀರ್ಘಕಾಲದಿಂದ ಇದ್ದ ನೋವುಗಳು ಕುಗ್ಗುತ್ತೆ. ಮನಃಶಾಂತಿ ಹೆಚ್ಚಾಗುತ್ತೆ. ನಿಮ್ಮ ಒಳಗಿನ ಆತ್ಮಬಲ 10 ಪಟ್ಟು ಹೆಚ್ಚಾಗುತ್ತೆ. ದೈವಭಕ್ತಿ ದೇಹ ಮನಸ್ಸನ್ನ ಶುದ್ಧಗೊಳಿಸುತ್ತೆ. ಮೇಷರಾಶಿಯವರಿಗೆ 2026ರಲ್ಲಿ ದೇವರು ನೀವು ಕೇಳಿದುದನ್ನು ಮಾತ್ರ ಕೊಡೋದಿಲ್ಲ, ನಿಮಗೆ ಬೇಕಿದ್ದರೂ ನೀವು ಕೇಳದೆ ಇದ್ದದನ್ನು ಕೂಡ ಕೊಡ್ತಾರೆ. ನೀವು ಮಾಡಿದ ಪುಣ್ಯ ನಿಮ್ಮನ್ನ ಎತ್ತಿ ಹಿಡಿಯುತ್ತೆ. ಜನ್ಮಜಾತ ನಾಯಕತ್ವ ನಿಮ್ಮ ಹೊರ ಬರುತ್ತೆ. ನಿಮ್ಮ ಹೃದಯದೊಳಗಿನ ಬೆಂಕಿಯೇ ನಿಮಗೆ ದಾರಿಯನ್ನ ತೋರಿಸುತ್ತೆ. ನಿಮ್ಮೊಳಗಿನ ನಿರೀಕ್ಷೆಯ ಚಿಗುರು ದೊಡ್ಡ ಮರವಾಗಿ ಬೆಳೆಯುತ್ತೆ. ನಿಮ್ಮ ಜೀವನದ ಮೇಲೆ ದೇವರು ವಿಷನ್ ಒಂದನ್ನ ಇಟ್ಟಂತೆ ಕಾಣಬಹುದು. ನೀವು ಈ ಜೀವನಕ್ಕೆ ಏನು ಮಾಡಲು ಬಂದಿದ್ದೀರಿ ಎಂಬ ಅರಿವು 2026ರಲ್ಲಿ ನಿಮಗೆ ಸ್ಪಷ್ಟವಾಗುತ್ತೆ. ನಿಮ್ಮ ಬುದ್ಧಿ ತೀಕ್ಷ್ಣವಾಗುತ್ತೆ. ನಿಮ್ಮ ಹೆಜ್ಜೆಗಳಿಗೆ ದೇವರ ಆಶೀರ್ವಾದವಿರುತ್ತೆ. ನಿಮ್ಮ ಮಾತು ಹರಿವ ನದಿಯಂತೆ ಜನರನ್ನ ಬಿಡಿಸಿಕೊಂಡು ಹೋಗುತ್ತೆ. ನಿಮ್ಮ ಚಿಂತನೆ ಗಗನಕ್ಕೆ ಏರುತ್ತೆ. ನಿಮ್ಮ ಕೈಯಲ್ಲಿ ನೀರು ಧಾರೆಯಂತೆ ಮಳೆಯಾಗುತ್ತೆ. ನಿಮ್ಮ ಸಮಯವನ್ನು ಯಾರೂ ತಡೆಯೋದು ಸಾಧ್ಯನೇ ಇಲ್ಲ. 2026 ಮೇಷರ ಪುನರ್ಜನ್ಮ ವರ್ಷದಂತೆ ನಿಮ್ಮ ಕರ್ಮದ ಚಕ್ರವೇ ನಿಮಗೆ ಜಯದ ದಾರಿಯನ್ನ ತೋರಿಸುತ್ತೆ. ನೀವು ಹಿಂದೆ ಕಳೆದುಕೊಂಡಿದ್ದೆಲ್ಲ ಕೂಡ ದೇವರು ದ್ವಿಗುಣವಾಗಿ ನಿಮಗೆ ಹಿಂದಿರುಗಿಸ್ತಾರೆ. ನಿಮ್ಮ ಜೀವನದಲ್ಲಿ ಬೆಳಕು ಹರಡುವ ಒಂದು ಸಮಯ ಇದಾಗಿದೆ. ದೊಡ್ಡ ಅವಕಾಶಗಳು ಅಸಹಜ ರೀತಿಯಲ್ಲಿ ನಿಮ್ಮ ಬಾಗಿಲಿಗೆ ಬರುತ್ತೆ. ನಿಮ್ಮ ಮೇಲೆ ಇರುವ ದೈವಶಕ್ತಿ ನಿಮ್ಮನ್ನ ತಪ್ಪು ದಾರಿಗೆ ಬಿಡೋದಿಲ್ಲ.
ನಿಮ್ಮ ಭವಿಷ್ಯ ಈಗಿನಿಂದ ಹೊಸ ರೂಪವನ್ನ ತಾಳ್ತಾ ಇದೆ. ನಿಮ್ಮ ಕೈಯಲ್ಲಿ ಬರವಣಿಗೆಯಾಗೋ ಕತೆ ಇನ್ನೂ ಅಲ್ಲೋಲ ಕಲ್ಲೋಲ ಅದರಿಂದ ಕೂಡಿದ್ರೂ ಕೂಡ ನೀವು ಒಂದು ಅದರ ಒಂದು ಜಯದ ಒಂದು ಮಹಾಕಾವ್ಯವನ್ನ ರಚಿಸ್ತೀರಾ. ಯಶಸ್ಸಿನ ವೀರಗಾಥೆ, ಜೀವನದ ಚಿನ್ನದ ಅಧ್ಯಾಯ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ
ಅಂತ ಹೇಳ್ತಾ ಇವತ್ತು ನಾವು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು.